ನಮಸ್ಕಾರ. ಬೆಲೆ ಮತ್ತು ಮೌಲ್ಯದ ಮಧ್ಯದಲ್ಲಿ ಬಹಳ ದೊಡ್ಡ ವ್ಯತ್ಯಾಸ. ನಾವು ಬೆಲೆ ಮತ್ತು ಮೌಲ್ಯಗಳನ್ನು ಸರಿಯಾಗಿ ಅರ್ಥ ಮಾಡ್ಕೋಬೇಕಾಗ್ತದೆ. ಬೆಲೆಯನ್ನ ತೆರಬೇಕಾಗ್ತದ, ಮೌಲ್ಯವನ್ನ ಗಳಿಸ್ಬೇಕಾಗ್ತದೆ. ನಮ್ಮ ಜೀವನದಲ್ಲಿ ನಾವು ಮೌಲ್ಯಗಳನ್ನು ಗಳಿಸ್ಬೇಕಾಗ್ತದ. ಮೌಲ್ಯಗಳನ್ನ ಗಳಿಸ್ಬೇಕಂದ್ರೆ ಅನೇಕ ರೀತಿಯ ಬೆಲೆಗಳನ್ನ ನಾವು ಕೊಡಬೇಕಾಗ್ತದೆ. ಇದು ಮೂಲ ವ್ಯತ್ಯಾಸ ಇರೋದು. ಬೆಲೆ ತೆರುವುದರಲ್ಲಿ, ಮೌಲ್ಯ ಗಳಿಸೋದ್ರಲ್ಲಿ ಈ ಜೀವನದ ಒಂದು ಸಮತೋಲನ ಅಡಿಗೆ ಅದ. ಬೆಲೆ ತೆತ್ತು ಮೌಲ್ಯ ಗಳಿಸಿದಾಗ ಜೀವನದಲ್ಲಿ ಒಂದು ಸಮತೋಲನ ಬರ್ತದೆ. ಅವಾಗ ನಮ್ಮದು ಅರಿವು ಎನ್ನುವುದು ಗೊತ್ತಾಗ್ತದೆ. ಅರಿವು ನಮ್ಮಲ್ಲಿ ಮೂಡ್ಬೇಕಂದಾಗ ನಾವು ಅದಕ್ಕೆ ಸರಿಯಾದ ಬೆಲೆಯನ್ನು ತೆರಬೇಕಾಗ್ತದೆ. ಅನೇಕ ಪೆಟ್ಟುಗಳನ್ನ ಸಹಿಸ್ಕೊಳ್ಬೇಕಾಗ್ತದೆ. ಪೆಟ್ಟುಗಳನ್ನ ಸಹಿಸ್ಕೊಂಡು ಅನುಭವಗಳನ್ನು ಗಳಿಸಿಕೊಂಡು ಬೆಲೆ ತೆತ್ತಾಗಲೇ ಸರಿಯಾದ ಮೌಲ್ಯಗಳನ್ನ ನಾವು ಪಡೆಯಲಿಕ್ಕೆ ಸಾಧ್ಯ ಆಗ್ತದೆ. ಸುಮ್ಮನೆ ಒಂದು ಮೌಲ್ಯ ಅದಂದ್ರ ಅದನ್ನ ಅನುಕರಣೆ ಮಾಡ್ತಾ ಹೋದಿವಿ ಅಂತಂದ್ರ ಅದ್ರ ಬೆಲೆ ನಮಗಷ್ಟು ಗೊತ್ತಾಗತ್ತಿಲ್ಲ. ಉದಾಹರಣೆಗಾಗಿ ಯಾರೋ ಕೊಡಿಸಿದ ವಜ್ರದ ಉಂಗುರವನ್ನ ನಾವು ಧರಿಸ್ಕೊಂಡು ತಿರ್ಗಾಡ್ಕೊಂತ ಇದ್ದೇವಂತಂದ್ರ ಅಷ್ಟು ಖುಷಿ ಇರೋದಿಲ್ಲ. ಅದೇ ನಮ್ಮ ಸ್ವಂತ ದುಡಿಮೆಯಿಂದ ನಾವು ಬೆವರು ಸೋಸಿ ಗಳಿಸಿರ್ತಕ್ಕಂಥ ಹಣದಿಂದ ಖರೀದಿಸಿದ ಒಂದು ವಜ್ರದ ಉಂಗುರವನ್ನು ನಾವು ಧರಿಸ್ಕೊಂಡು ತಿರ್ಗಾಡ್ಕತ್ತಿದ್ದೇವೆ ಅಂದ್ರ ಅದರ ಆನಂದನೇ ಬೇರೆ. ಮೌಲ್ಯನು ಹಂಗೆ ಅದನ್ನ ಗಳಿಸ್ಬೇಕಾಗ್ತದ. ಸುಮ್ಮನೆ ಯಾರಂದ್ರೂ ಪಡ್ಕೋಕ್ ಸಾಧ್ಯ ಇಲ್ಲ, ಅದು ನೋಡಿ ಕಲಿಯಕ್ ಸಾಧ್ಯ ಇಲ್ಲ. ಹಿಂಗ್ ನೋಡಿ ಅನುಕರಣೆ ಮಾಡ್ದೇವು ಅಂತಂದ್ರ ಅದು ನಮ್ಮ ಕೈದಾಗೆ ಧರಿಸಿರ್ತೀವಿ, ವಜ್ರದ ಉಂಗುರ ಬೆರಳಲ್ಲಿ ಧರಿಸಿರ್ತೀವಿ. ಬೇರೆಯವರು ಉಡುಗೊರೆ ಕೊಟ್ಟಂತ ವಜ್ರದ ಉಂಗುರಕ್ಕೂ ನಮ್ಮ ಸ್ವದುಡಿಮೆಯಿಂದ ಗಳಿಸಿರ್ತಕ್ಕಂಥ ವಜ್ರದ ಉಂಗುರಕ್ಕೂ ವ್ಯತ್ಯಾಸ ಅಲ್ಲ. ಆದ್ರೆ ಎರಡೂ ಬೆರಳನ್ನ ಅಲಂಕರಿಸಿರ್ತಾವ, ಹಾಕೊಂಡು ತಿರುಗಾಡ್ತಿರ್ತೀವಿ ಅಷ್ಟೇ. ಅದು ವ್ಯತ್ಯಾಸ, ಅಲ್ಲಿ ಬಹಳ ವ್ಯತ್ಯಾಸ. ಹಂಗ ಮೌಲ್ಯಗಳನ್ನ ನಾವು ಗಳಿಸ್ಬೇಕಾಗ್ತದ. ಆ ಮೌಲ್ಯಗಳನ್ನ ಗಳಿಸೋ ಸದ ಸಲುವಾಗಿ ಬೆಲೆಗಳನ್ನ ನಾವು ತೆರಬೇಕಾಗ್ತದೆ. ಬೆಲೆ ತೆತ್ತು ಮೌಲ್ಯಗಳನ್ನ ಗಳಿಸ್ಬೇಕಾಗ್ತದೆ. ಮತ್ತ ಯಾವ ಮೌಲ್ಯಗಳನ್ನ ನಾವು ನಮ್ಮ ತಾಳ್ಮೆಯ ಮೂಲಕ, ಕಷ್ಟದ ಅನುಭವಗಳ ಮೂಲಕ, ಪೆಟ್ಟುಗಳ ಮೂಲಕ ಗಳಿಸೀವಿ ಅಂತ ಮೌಲ್ಯಗಳು ನಮ್ಮ ಜೀವನದಿಂದ ಮರೆಯಾಗ್ಲಿಕ್ಕೆ ಸಾಧ್ಯ ಇಲ್ಲ. ಅವು ನಮ್ಮ ಜೀವನದ ಕೊನೆಯವರೆಗೂ ಉಳ್ಕೊಂತವು. ಅಂತ ಮೌಲ್ಯಗಳನ್ನ ನಾವು ಬಿಡ್ಬೇಕಂದ್ರೂ ಕೂಡ ಅವನ್ ಬಿಡಕ್ಕಾಗಲ್ಲ. ಯಾಕಂದ್ರೆ ಅಷ್ಟು ಆಳವಾಗಿ ನಮ್ಮ ಮನಸ್ಸಿನಲ್ಲಿ ಅದು ಸೇರಿರ್ತದ. ಯಾಕಂದ್ರೆ ಅದಕ್ಕೆ ಬೆಲೆ ತೆತ್ತು ನಾವು ಖರೀದಿಸಿರ್ತೀವಿ. ಮಹಾತ್ಮ ಗಾಂಧಿಯ ಒಂದು ಉದಾಹರಣೆ ಆತ ಆ ಜೀವನ ಚರಿತ್ರೆಯನ್ನ ನೋಡಿದಾಗ, ಮಹಾತ್ಮ ಗಾಂಧಿಯ ಜೀವನ ಚರಿತ್ರೆಯನ್ನ ನೋಡಿದಾಗ ನಮಗೊಂದು ನಿದರ್ಶನ ಸಿಕ್ತು. ಅವರು ಮನೆಯಲ್ಲಿ ದುಡ್ಡು ಕಳವು ಮಾಡ್ತಾರ, ತಂದೆ ಒಂದು ಪತ್ರ ಬರೀತಾರ, ಅಣ್ಣನ ಸಭಾಕಿ ಬಂಗಾರ ಮಾರಿರ್ತಾರ. ಅದ ಆದ ನಂತರನೇ ಅವರು ಸತ್ಯತ ಅರಿವಾಗಿದ್ದು. ಶ್ರವಣನ ಶ್ರವಣಕುಮಾರನ ಭಕ್ತಿಯ ನಾಟಕ ಮತ್ತು ಸತ್ಯ ಹರಿಶ್ಚಂದ್ರ ನಾಟಕ, ಇವೆರಡೂ ನಾಟಕಗಳು ಅವ್ರ ಮೇಲೆ ಪ್ರಭಾವ ಬೀರ್ಲಿಕ್ಕೆ ಮುಖ್ಯವಾದ ಕಾರಣ ಏನಂದ್ರೆ, ಮೊದಲೇ ಅವರ ಮನಸ್ಸಿನಲ್ಲಿ ಭೂಮಿಕೆ ಸಿದ್ಧವಾಗಿತ್ತು. ಅವರು ಆ ಕಳ್ಳತನದಲ್ಲಿ ಭಾಗಿಯಾಗಿದ್ರು, ಅಣ್ಣನ ಜೊತೆ ಭಾಗಿಯಾಗಿ ಪತ್ರ ಬರೆದಿದ್ರು ತಂದೆಗೆ, ಕ್ಷಮೆಯ ಪತ್ರ. ಅದಾದ ನಂತರ ಅವರು ಶ್ರವಣ ಕುಮಾರನ ಬಗ್ಗೆ ತಿಳ್ಕೊಂತಾರ ಮತ್ತು ಹರಿಶ್ಚಂದ್ರ ನಾಟಕವನ್ನ ನೋಡ್ತಾರ. ನೋಡಿದಾಗ ಆಗ ಆ ಸತ್ಯದ ಮೌಲ್ಯ ಅವ್ರಿಗೆ ಸಿಗ್ತದೆ. ಆ ಜೀವನ ಪೂರ್ತಿ ಕಾಪಾಡ್ಕೊಂಡು ಹೋಗ್ತಾರೆ. ಹಿಂಗ ಈ ರೀತಿಯಾದಂತಹ ಉದಾಹರಣೆಗಳು ನಮಗೆ ಸಾಕಷ್ಟು ಸಿಗ್ತಾವ. ಅನೇಕ ಮಹಾತ್ಮರನ್ನ ನಾವು ಅವರ ಜೀವನದ ಒಂದು ಘಟನೆ ಅವರು ಗಳಿಸತಕ್ಕಂಥ ಮೌಲ್ಯದ ಮೇಲೆ ಬಹಳ ಪ್ರಭಾವ ಬೀರುತ್ತದ. ಆ ಮೌಲ್ಯ ಗಳಿಸ್ಲಿಕ್ಕೆ ಅವ್ರು ಏನೇನೋ ಬೆಲೆ ತೆತ್ತಿರ್ತಾರೆ. ನಾವು ಅವರ ಜೀವನವನ್ನ ಸರಿಯಾಗಿ ಗಮನಿಸಿರುವುದಿಲ್ಲ, ಬರೀ ಅವರ ಕೊನೆಯ ಮೌಲ್ಯಗಳನ್ನಷ್ಟೇ ನೋಡಿಕೊಡ್ತೀವಿ. ಅವರ ಹಿ ಪೂರ್ವಾಪರದವನ್ನ ಗಮನಿಸಿದಾಗ ಅವರ ಆ ಮೌಲ್ಯದ ಗಳಿಕೆಯ ಹಿಂದಿನ ಏನ್ ಬೆಲೆ ತೆತ್ತಿದ್ದು ಅನ್ನೋದನ್ನ ನಾವು ಗಮನಿಸ್ಬೇಕಾಗ್ತದೆ. ಅಂದಾಗ ಮಾತ್ರ ನಾವು ಕೂಡ ನಮ್ಮ ಜೀವನದಲ್ಲಿ ಸರಿಯಾದ ಮೌಲ್ಯಗಳನ್ನು ಗಳಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಈ ಸರಿಯಾದ ಮೌಲ್ಯಗಳನ್ನ ನಾವು ಯಾಕೆ ಗಳಿಸ್ ಜೀವನಕ್ಕೊಂದು ಮೆರುಗು ಬಂತು, ನಮ್ಮ ಜೀವನಕ್ಕೊಂದು ಹೊಳಪು ಬರ್ತದ, ನಮ್ಮ ಜೀವನಕ್ಕೊಂದು ಸಾರ್ಥಕತೆ ಸಿಗ್ತದ, ನಮ್ಮ ಜೀವನದಲ್ಲಿ ಸಂತೋಷ ಹೆಚ್ಚಿಗಾಗ್ತದ, ಒಂದು ಸಂತೃಪ್ತಿ, ಆತ್ಮ ಸಂತೋಷ, ಆತ್ಮ ಸಂತೃಪ್ತಿ ಇವು ಏನದವಲ್ಲ, ಇವು ಯಾವೇ ದುಡ್ಡು ಕೊಟ್ಟು ಖರೀದಿಸಕ್ ಸಾಧ್ಯ ಇಲ್ಲ. ಅದನ್ನ ನಾವು ಮೌಲ್ಯಗಳ ಮೂಲಕ ಪಡ್ಕೊಳ್ಬೇಕಾಗ್ತದ.
ಒಂದು ಅಂತರಂಗದಲ್ಲಿ ಒಂದು ಶಾಂತಿ ನಮ್ಮ ಬದುಕಿನಲ್ಲಿ ಸಮೃದ್ಧಿ ತಂದುಕೊಡ್ತದೆ. ಬದುಕು ಸಮೃದ್ಧ ಯಾವಾಗ ಆಗ್ತದೆ ಅಂದ್ರೆ ನಮ್ಮ ಅಂತರಂಗದಲ್ಲಿ ಶಾಂತಿ ಮೂಡಿದಾಗ, ಆತ್ಮ ಸಂತೋಷ ಸಿಕ್ಕಾಗ, ಆತ್ಮ ತೃಪ್ತಿ ಸಿಕ್ಕಾಗ ಬದುಕು ಸಾರ್ಥಕ ಅನ್ನಿಸ್ತದೆ. ಇವೆಲ್ಲ ಸಿಗ್ಬೇಕಂದ್ರೆ ನಮ್ಮ ಜೀವನದಲ್ಲಿ ಮೌಲ್ಯಗಳು ಅಳವ ಅಳವಡಿಕೆ ಆಗ್ಲೇಬೇಕು. ಮೌಲ್ಯಗಳು ಅಳವಡಿಕೆ ಆಗ್ಬೇಕಂತಂದ್ರೆ ನಾವು ಸರಿಯಾದ ಬೆಲೆಗಳನ್ನ ತೆರಬೇಕಾಗ್ತದ. ಅತ್ಯತ್ತು ಮೌಲ್ಯಗಳನ್ನು ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಳ್ಬೇಕಾಗ್ತದ. ಬೆಲೆ ತೆರುವ ಸಂದರ್ಭದಲ್ಲಿ ಕಷ್ಟಗಳ ಸ- ಅನೇಕ ಪೆಟ್ಟುಗಳು ಬಿದ್ದಾಗ ನಾವು ಕುಸಿದು ಹೋಗ್ತೀವಿ ಅಂತ ಅನ್ನಿಸ್ತಿರ್ತದ. ಅಲ್ಲೇ ಅರಿವಿನ ಕಿಡಿ ಹೊತ್ತುವುದು. ಆ ಅರಿವಿನ ಕಿಡಿ ಹೊತ್ತಂದ್ರೆ ಬದುಕಲ್ಲಿ ಬೆಳಕು ಶುರುವಾಗಕ್ಕೆ ಶುರುವಾಗ್ತದೆ. ಧನ್ಯವಾದಗಳು.